ಯಲಬುರ್ಗಾದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮ. ಜಿಲ್ಲಾ ಪಂಚಾಯಿತಿ, ತಾಲೂಕಾ ಪಂಚಾಯಿತಿ ಚುನಾವಣೆಗೆ ಕಾರ್ಯಕರ್ತರು ಸಿದ್ಧರಾಗಿ, ಸಚಿವ ತಂಗಡಗಿ ಕರೆ. ಮುಂದಿನ ಮೇ ಅಥವಾ ಜೂನ್ನಲ್ಲೇ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕಾ ಪಂಚಾಯಿತಿ ಚುನಾವಣೆ ನಡೆಸಲು ಸರ್ಕಾರದ ತಾತ್ವಿಕ ಒಪ್ಪಿಗೆ ನೀಡಿದ್ರಿಂದ ಪಕ್ಷದ ಕಾರ್ಯಕರ್ತರು ಚುನಾವಣೆಗೆ ಸಿದ್ಧರಾಗಿ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನು ಮನೆ ಮನೆಗೆ ಮುಟ್ಟಿಸುವ ಕೆಲಸ ಮಾಡುವಂತೆ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ ತಂಗಡಗಿ ಸಲಹೆ ನೀಡಿದರು. ಯಲಬುರ್ಗಾ ಪಟ್ಟಣದ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಶನಿವಾರ ಸಂಜೆ ನಡೆದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸೇರಿ ವಿವಿಧ ಹುದ್ದೆಗಳ ಪದಗ್ರಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು,
ಅದರ ಜೊತೆಗೆ ಮುಂದೆ ನಮ್ಮ ಕಾರ್ಯಕರ್ತರ ಚುನಾವಣೆ ಬರ್ತಾ ಇದ್ದಾವೆ. ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕಾ ಪಂಚಾಯಿತಿಯ ತಯಾರಿಯ ಒಂದು ಸಭೆ ಅದು ಯಲಬುರ್ಗಾದಿಂದ ಪ್ರಾರಂಭವನ್ನು ಮಾಡ್ತಾ ಇದ್ದೀವಿ. ಯಾಕ ಯಲಬುರ್ಗಾದಿಂದ ಪ್ರಾರಂಭ ಮಾಡ್ತೀವಿ ಅಂದ್ರ, ಯಲಬುರ್ಗಾ ಒಂಥರ ಸ್ಟಾರ್ ಇದ್ದಂಗ. ಈ ಕ್ಷೇತ್ರನು ಧ್ರುವ ನಕ್ಷತ್ರ, ಈ ಕ್ಷೇತ್ರದ ಶಾಸಕರು ಬಂದು ನಮ್ಮ ಜಿಲ್ಲಾ ಅಧ್ಯಕ್ಷರ ಅಪೇಕ್ಷೆ ಇದು ಬಹಳ ಪ್ರಮುಖವಾಗಿ. ನಮ್ಮ ಜಿಲ್ಲಾಧ್ಯಕ್ಷ ಅಂದ್ರೆ ಇಲ್ಲ ಯಲಬುರ್ಗಾದಿಂದ ಸ್ಟಾರ್ಟ್ ಮಾಡೋಣ ಶಿವರಾಜ್ ಅಂದ್ರು. ಏನ್ ಸರ್ ಎಲ್ಲರ ಭವಿಷ್ಯ ಕೇಳಿರೇನೋ ಅಂತ ನಾನು ಅಂದ್ಯ. ಅವರು ಇಲ್ಲ ಕೇಳಿನಿ, ಈ ಸತಿ ಜಿಲ್ಲಾ 100ಕ್ಕೆ 100 ಅಧಿಕಾರ ನಾವು ಹಿಡ್ಕಂದೇ ಹಿಡ್ಕಂತೀವಿ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಅಂತ ಹೇಳಿದ್ರು. ಮತ್ತು ಜಿಲ್ಲಾಧ್ಯಕ್ಷ ಹೇಳಿದ್ರೆ ನಾನು ಕೇಳಲೇಬೇಕು, ಜಿಲ್ಲಾ ಮಂತ್ರಿ ಡ್ಯೂಟಿ. ಅದಕ್ಕೆ ನಾವು
ಈ ಸಂದರ್ಭದಲ್ಲಿ ಕುಕನೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹನುಮಂತಗೌಡ ಪಾಟೀಲ್, ವೀರನಗೌಡ ಪಾಟೀಲ್, ಶೇಖರಗೌಡ ಉಳ್ಳಾಗಡ್ಡಿ, ರಾಘವೇಂದ್ರಾಚಾರ ಜೋಶಿ, BM Shirur, AB Bavimani, doctor Shivanagouda Danareddy, Sudhir Korlalli, Savitri Gollara, Farida Begum, Srinivasa Reddy, Sharanagouda Karatagi, Ningesh Kalgudi ಸೇರಿದಂತೆ ಬ್ಲಾಕ್ ಕಾಂಗ್ರೆಸ್ ನೂತನ ಅಧ್ಯಕ್ಷರಾಗಿ ಕರಿಬಸಪ್ಪ ನಿಡಗುಂದಿ, ಉಪಾಧ್ಯಕ್ಷರಾಗಿ ರೇವಣ್ಣ ಸಂಗಟಿ, ಕಚೇರಿ ಪ್ರಧಾನ ಕಾರ್ಯದರ್ಶಿ ಶರಣಪ್ಪ ಗಾಂಧಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. CA Adi, NKS TV4 news, Yelburga.
ಅಂತ ಹೇಳಿದ್ನಲ್ಲ, ಇದಕ್ಕೆ ಮುಂದೆ ಹೋಗ್ಲಿಕ್ಕೆ ಕಾರಣ ಬಿಜೆಪಿ. ಬಿಜೆಪಿ ಅವರಿಗೆ ಅಧಿಕಾರದ ವಿಕೇಂದ್ರೀಕರಣದಲ್ಲಿ ವಿಶ್ವಾಸ ಇಲ್ಲ. ಯಾರಿಗೆ? ಬಿಜೆಪಿ ಅವರಿಗೆ. ಅವ್ರಿಗೇನಪ್ಪಾ ಅಂದ್ರ, ತಾವ MLA, ತಾವ MP, ತಾವು ಮಂತ್ರಿ ಇದ್ದು ಬಿಟ್ರೆ ಸಾಕು, ನಮ್ಮ ಕಾರ್ಯಕರ್ತರು ನಮ್ಮ ಹಿಂದೆ ಅಡ್ಡಾಡ್ಕೊಂಡಿರ್ಲಿ ಅಂತ ಹೇಳಿ ಸುಳ್ಳು ಹೇಳ್ಕೊಂಡು ತಿರುಗೋದ್ರಲ್ಲಿ ನಿಸೀಮ್. ಹೀಗಾಗಿ ಅವ್ರು ಬೇಕಂತಾನೆ ಈ ಜಿಲ್ಲಾ ಪಂಚಾಯತಿ, ನಗರಸಭೆಗಳು ಇದರಲ್ಲಿ ತಪ್ಪು ತಪ್ಪಾಗಿ ಸ್ಥಾನಗಳನ್ನ ಮೀಸಲಿಡೋದು, ಜನಸಂಖ್ಯೆ ಆಧಾರದ ಮೇಲೆ ಮಾಡದೇ ಇರೋದು, ಹಿಂಗೆಲ್ಲ ಮಾಡಿ ಯಾರು ಕೋರ್ಟ್ನೇ ಚಾಲೆಂಜ್ ಮಾಡ್ಬೇಕು. ಇರ್ಲಿ ಬಿಡು, ಮತ್ತೆ ಕರೆಂಟ್ ಹೋದ್ರೆ ಏನ್ ಮಾಡ್ತೀವಿ? ಅದಕ್ಕ ಈ ಚುನಾವಣೆಯನ್ನ ಮುಂದೆ ಹೋಗ್ಕೊಂಡು ಹೋದ್ರ ಯಾರೂ ಕಾರ್ಯಕರ್ತರು ನಮ್ಮ ಜೊತೆಗೆ ಬೆಳೆಯಂಗಿಲ್ಲ. ಅವ್ರಿಗೆ ನಾವೇ ಎಲ್ಲ ಸರ್ವ ಹೇಳಿ ಕಳೆದ 5 ವರ್ಷದಿಂದ ಅವ್ರ ಸರ್ಕಾರ ಇದ್ದಾಗೂ ಕೂಡ ಈ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನ ಮಾಡುವ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಮಾಡಲಿಲ್ಲ ಬಿಜೆಪಿ.